ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕದ ವಿಮರ್ಶೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಜಾತಕರು ಸ್ವಯಂಕೃತ ಅಹಂಕಾರದಿಂದ ಪೂರ್ಣ ಸಂಕಷ್ಟಕ್ಕೆ ಒಳಗಾಗಿರುವುದಲ್ಲದೆ ಇವರಿಂದ ಈಗ ಕುಟುಂಬದವರಿಗೂ ಸಂಕಷ್ಟ ಶುರುವಾಗಿದೆ. ಯಾಕೆ ಹೀಗಾಯಿತು, ಕಾರಣ ಏನು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೇನೆ. ನಾವು ಎಷ್ಟೇ ಬುದ್ಧಿವಂತರಾಗಿದ್ದರೂ ಅಥವಾ ನಮಗೆಂಥ ಇನ್ಫ್ಲೂಯೆನ್ಸ್ ಇದ್ದರೂ ಕೆಲವು ಟೈಮು ನಾವು ತೆಗೆದುಕೊತಕ್ಕಂಥ ನಿರ್ಧಾರಗಳು ಯಾವ ರೀತಿಯಾಗಿ ನಮ್ಮನ್ನು ಮುಳುಗಿಸ್ತವೆ ಅನ್ನೋದನ್ನು ಇವತ್ತಿನ ಜಾತಕದಲ್ಲಿ ತಿಳಿಸ್ಕೊಡ್ತಾ ಇದೆ. ಈ ಜಾತಕರ ಜನ್ಮ ದಿನಾಂಕ 17-11-1985, ರಾತ್ರಿ 8 ಗಂಟೆಯಲ್ಲಿ ಜನನ, ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ, ಭಾನುವಾರ, ಮಿಥುನ ಲಗ್ನ. ಲಗ್ನದಿಂದ 4ನೇ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ಕುಜ ಸ್ಥಿತರಾಗಿದ್ದಾರೆ. ತುಲಾ ರಾಶಿಯಲ್ಲಿ ಶುಕ್ರ ಕೇತು ಭಗವಾನರು ಸ್ಥಿತರಾಗಿದ್ದಾರೆ. ವೃಶ್ಚಿಕ ರಾಶಿಯಲ್ಲಿ ರವಿ, ಬುಧ, ಶನಿ ಭಗವಾನರು ಸ್ಥಿತರಾಗಿದ್ದಾರೆ. ಮಕರ ರಾಶಿಯಲ್ಲಿ ಚಂದ್ರ, ಗುರು ಸ್ಥಿತರಾಗಿದ್ದಾರೆ. ಮೇಷರಾಶಿಯಲ್ಲಿ ರಾಹು ಸ್ಥಿತರಾಗಿದ್ದಾರೆ. ಇದು ಇವರ ಜನ್ಮ ಲಗ್ನ ಕುಂಡಲಿ. ಇವರ ಸಂಬಂಧಿಸಿದವರು ನಮ್ಮ ಕಚೇರಿಗೆ ಬಂದಿದ್ದರು. ಇವರ ಡೇಟು, ಜನ್ಮ ದಿನಾಂಕ ತಿಳಿಸಿ, ಸ್ವಲ್ಪ ವಿಮರ್ಶೆ ತಿಳಿಸಿ ಅಂತೇಳಿ ನನ್ನಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡ್ರು. ಸರಿ, ಇವರ ಜನ್ಮ ದಿನಾಂಕವನ್ನು ಹಾಕಿ ವಿಮರ್ಶೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವರು ತುಂಬ ದೊಡ್ಡ ಪ್ರಮಾಣದ ಹಣಕಾಸಿನ ಇಕ್ಕಟ್ಟಿನಲ್ಲಿ ಸಿಲುಕಿಕೊಂಡಿದ್ದಾರೆ. ಅಂದರೆ ಫೈನಾನ್ಸ್ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದಾರೆ ಇವರು. ಫ್ರೆಂಡ್ ಸರ್ಕಲ್ಲು ಯಾವಾಗಲೂ ಇವ್ರಿಗಿರಬೇಕು, ಆದರೆ ಫ್ರೆಂಡ್ಸ್ ಯಾರೂ ಅಷ್ಟೊಂದು ಒಳ್ಳೆಯವರಲ್ಲ. ಅವರಿವರ ಮಾತನ್ನು ನಂಬಿ ಕುಟುಂಬದವರ ಸಲಹೆಯನ್ನು ನಿರ್ಲಕ್ಷ್ಯ ಮಾಡಿ ಸ್ವತಂತ್ರವಾಗಿ ಫೈನಾನ್ಸ್ ಬಿಸ್ನೆಸ್ ಮಾಡಲಿಕ್ಕೋಗಿ ಲಕ್ಷಾಂತರ ರೂಗಳನ್ನು ಬೇರೆಯವರ ಕಡೆ ಕೊಟ್ಟು ಈಗ ಸಾಲದ ಸುಳಿಯಲ್ಲಿ ಇವರು ಸಿಲುಕಿದ್ದಾರೆ.
ಎಷ್ಟೊಂದು ಸಂಕಷ್ಟ ಆಗ್ತಾ ಇದೆ ಅಂತ ಅಂದರೆ ಬೇರೆ ಯಾವುದೇ ದಾರಿ ಇಲ್ಲದೆ ಇರ್ತಕ್ಕಂಥ ಮನೆಯನ್ನು ಮಾರಿದರೆ ಮಾತ್ರ ಇವರ ಸಮಸ್ಯೆ ನಿವಾರಣೆ ಆಗೋ ಮಟ್ಟಕ್ಕನ ಮೀರಿ ಹೋಗಿದೆ, ಕೈ ಮೀರಿ ಹೋಗಿದೆ. ಇವರ ತಂದೆ ತಾಯಿ ಸಂಬಂಧಿಕರು ಎಷ್ಟೆಲ್ಲ ಹೆಲ್ಪ್ ಮಾಡಿದರೂ ಯಾವುದೂ ಸಹ ಇವರಿಗೆ ಸಹಾಯಕ್ಕೆ ಬರ್ತಾ ಇಲ್ಲ. ಇವರು ಫೈನಾನ್ಸ್ ಬಿಸ್ನೆಸ್ ಮಾಡೋ ಹಾಗೆ ಇಲ್ಲ. ಧನಕಾರಕನಾದಂಥ ಗುರು ಮಕರ ರಾಶಿಯಲ್ಲಿ ನೀಚನಾಗಿದ್ದಾನೆ. ಇನ್ನು ಈ ಗುರುವನ್ನು ವೃಶ್ಚಿಕ ರಾಶಿಯಿಂದ ಶತ್ರುಸ್ಥಾನ ಅಂತ ಕರಿತೇವೆ. ವೃಶ್ಚಿಕ ರಾಶಿ ಶತ್ರುಸ್ಥಾನವೂ ಹೌದು. ಮೂರನೇ ದೃಷ್ಟಿಯಿಂದ ಗುರುಚಂದ್ರರನ್ನು ನೋಡೋದ್ರಿಂದ ಇವರ ಯಾವುದೇ ಕೆಲಸ ಕಾರ್ಯಗಳು ಫಲಪ್ರದ ಆಗಿಲ್ಲ. ಅಪಾರವಾದಂಥ ಕಷ್ಟಕ್ಕೆ ನಷ್ಟಕ್ಕೆ ಸಿಲುಕಿ ಈಗ ಮನೆಯವರ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ನನಗೆ ಅರ್ಜೆಂಟಾಗಿ ದುಡ್ಡು ಬೇಕು, ದುಡ್ಡು ಬೇಕು, ದುಡ್ಡು ಬೇಕು. ಇವರಿಗೆ ಸಾಡೆ ಸಾತಿ ದೋಷ ಶುರುವಾಗಿ 7 ವರ್ಷಗಳ ಕಾಲ ಆಗಿದೆ. ಎಲ್ಲೂ ಶನಿ ಭಗವಾನರಿಗೆ ಸಂಬಂಧಪಟ್ಟ ಪರಿಹಾರಗಳನ್ನು ಮಾಡಿಕೊಂಡಿಲ್ಲ, ಯಾರೂ ಸಲಹೆಯನ್ನು ಕೊಟ್ಟಿಲ್ಲ. ಇವರು ಇವ್ರಿಗನ್ಸಿದಂಥ ಪೂಜೆ ಮತ್ತು ಪರಿಹಾರಗಳನ್ನು ಈ ಜಾತಕರು ಮಾಡಿಕೊಂಡಿದ್ದಾರೆ. ಇವ್ರದ್ದು ಸ್ವಯಂಕೃತ ಅಪರಾಧ ಹೇಗೆ ಅಂತ ಅಂದಾಗ, ಲಗ್ನದಿಂದ 4ನೇ ಮನೆಯಲ್ಲಿ ಕುಜ ಇದ್ದಾಗ ಕೇಂದ್ರ ಸ್ಥಾನ ಆಗುತ್ತೆ. ಕುಜ 10ನೇ ಮನೆಯನ್ನು ಸಮಸಪ್ತಕ ದೃಷ್ಟಿಯಿಂದ ನೋಡೋದ್ರಿಂದ ಇವರು ಯಾರ ಮಾತನ್ನು ಕೇಳೋದಿಲ್ಲ. ನಾನು ಮಾಡದೇ ಸರಿ, ನಾನು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರವೇ ಸರಿ ಅಂತಕ್ಕಂಥದ್ದಾಗಿ ದೊಡ್ಡ ಮಟ್ಟದ ಸಮಸ್ಯೆಗೆ ಒಳಗಾಗಿದೆ. ಈಗ ಫೈನಾನ್ಸ್ ಹಣ ರಿಕವರಿ ಆಗ್ತಾಯಿಲ್ಲ. ಇವರು ಕೊಡಬೇಕಾದವ್ರಿಗೆ ಮನೆಯವರ ಮೇಲೆ ತುಂಬ ಫೋರ್ಸ್ ಮಾಡ್ತಾಯಿದ್ದಾರೆ. ಈ ಸಮಸ್ಯೆ ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ ಇವರ ಜೀವಕ್ಕೆ ಕಂಟಕವನ್ನು ತರ್ತಾ ಇದೆ, ಆ ಮಟ್ಟಕ್ಕನ ಹೋಗಿದೆ. ಇನ್ನೊಂದು ಹೇಳಬೇಕಂದ್ರೆ ಇವರಿಗೆ ಗುರುದಶೆ ನಡೀತಾ ಇದೆ. ಗುರುದಶೆಯ ಫಲಾಫಲಗಳು ಈ ಜಾತಕರಿಗೆ ಸಿಗೋದಿಲ್ಲ. ಇಲ್ಲಿ ಗುರು ಭಗವಾನರು ಲಗ್ನಾತ್ 7ನೇ ಬಾಧಕಾಧಿಪತಿಯಾಗಿ ಅಷ್ಟಮದಲ್ಲಿದ್ದು ಶನಿ ಭಗವಾನರು ನೋಡೋದ್ರಿಂದ ವಿಪರೀತವಾದಂಥ ಸಮಸ್ಯೆಗೆ ಒಳಗಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇವರ ಜಾತಕದ ವಿಮರ್ಶೆ ಮಾಡಿದ ನಂತರ ಇವರ ಕುಟುಂಬದವರಿಗೆ ಸೂಕ್ತ ಸಲಹೆ, ಮಾರ್ಗದರ್ಶನ ಮತ್ತು ಪರಿಹಾರವನ್ನು ಮಾಡಿಕೊಳ್ಳಿಕ್ಕೆ ಸಲಹೆಯನ್ನು ತಿಳಿಸಿರ್ತೇನೆ. ಬಟ್ ಇವರು ಮೊದಲೇ ಎಲ್ಲಿಯಾದರೂ ಕೇಳಿ ಇದು ಮಾಡಿದರೆ ಒಳ್ಳೆಯದಾಗ್ತಿತ್ತಾ ಇಲ್ವಾ ಅಂತ ತಿಳ್ಕೊಂಡಿದ್ರೆ ತುಂಬ ಚೆನ್ನಾಗಿರೋದು. ಕೈ ಮೀರಿ ಹೋಗಿರೋದ್ರಿಂದ ಮಾರ್ಗದರ್ಶನವನ್ನು ತಿಳಿಸಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.